ಕನ್ನಡದ ಯುವಕರಿಗೆ ಕೆಲಸ ಕೊಡದ ವೇಗಾ ಹೆಲ್ಮೆಟ್ ಕಂಪನಿ ಕೇವಲ ಮರಾಠಿ, ಹಿಂದಿ, ಇಂಗ್ಲಿಷ್ ಭಾಷೆ ಬರೋರ್ಗೆ ಮಾತ್ರ ಕೆಲಸ ಕೊಡುವುದಾಗಿ ಹೇಳಿ ಕನ್ನಡಿಗರಿಗೆ ಮೋಸ ಮಾಡಿದ ಮೇಲೆ ಎಚ್ಚೆತ್ತುಕೊಂಡ ಘಟನೆ ನಡೆದಿದೆ. ಕನ್ನಡ ಹೋರಾಟಗಾರ Kiran Malannavar ಈ ಕುರಿತು ಕೆಎಂಎಂ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿದ ಅವರು, ಇತ್ತೀಚೆಗೆ ವೇಗಾ ಹೆಲ್ಮೆಟ್ ಕಂಪನಿಯವರು ಸಾಮಾಜಿಕ ಜಾಲತಾಣದಲ್ಲಿ ಕೆಲಸಕ್ಕೆ ಬೇಕಾಗಿದ್ದಾರೆ ಅಂತ ಅರ್ಜಿ ಕರೆದು ಹಿಂದಿ, ಮರಾಠಿ ಹಾಗೂ ಇಂಗ್ಲಿಷ್ ಭಾಷೆಯ ಯುವಕರಿಗೆ ಕೆಲಸಕ್ಕೆ ಬೇಕಾಗಿದ್ದಾರೆ ಅಂತ ಕರೆದು ಕನ್ನಡ ಯುವಕರಿಗೆ ಕೆಲಸ ಇಲ್ಲ ಎನ್ನುವ ಅರ್ಜಿ ಬಿಟ್ಟ ಹಿನ್ನೆಲೆಯಲ್ಲಿ ಕನ್ನಡ ಹೋರಾಟಗಾರರು ವೇಗಾ ಹೆಲ್ಮೆಟ್ ಕಂಪನಿ ಅನ್ಯಾಯ ಮಾಡಿತ್ತು. ಇದನ್ನ ಖಂಡಿಸಿ ನಾವು ವೇಗಾ ಕಂಪನಿಯ ಮುಖ್ಯಸ್ಥರಿಗೆ ಇಮೇಲ್ ಮಾಡುವುದರ ಮೂಲಕ ನಾವು ಇದನ್ನ ಖಂಡಿಸಿದ ಮೇಲೆ ಸರಿಪಡಿಸಿಕೊಂಡ್ರು ಎಂದರು.
ಎಲ್ರಿಗೂ ನಮಸ್ಕಾರ. ಏನಂದರೆ, ಇತ್ತೀಚೆಗೆ ವೇಗಾ ಕಂಪ್ನಿಯವರು ಒಂದು ರಿಕ್ರೂಟ್ಮೆಂಟ್ ನೋಟಿಫಿಕೇಶನ್ ಬಿಟ್ಟಿದ್ರು. ಅದರಲ್ಲಿ ಆ ಒಂದು ಜಾಬ್ ಬೇಕಾದರೆ ಕಡ್ಡಾಯವಾಗಿ ಮರಾಠಿ, ಹಿಂದಿ ಮತ್ತು ಇಂಗ್ಲೀಷ್ ಬರಬೇಕು ಅಂತ ಮೆನ್ಷನ್ ಮಾಡಿದ್ರು. ಅದನ್ನು ನಾವು ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ವಲ್ಲ, ನಾವು ತಕ್ಷಣವೇ ಏನು ಮಾಡ್ತೀವಿ ಅಂದರೆ ಆ ಒಂದು ಕಂಪ್ನಿಯ HRಗೆ ಮೇಲ್ ಹಾಕ್ತೀವಿ. ಮೇಲ್ ಹಾಕಿ ಈ ಥರ ಏನಂದರೆ, ಬರೀ ನೀವು ಮರಾಠಿ ಮತ್ತು ಹಿಂದಿ, ಇಂಗ್ಲೀಷ್ ಬರುವಂಥ ಅಭ್ಯರ್ಥಿಗಳಿಗೆ ನೀವೇನಂದರೆ ಜಾಬ್ ಕೊಟ್ಟರೆ ಅದರಿಂದ ಏನಂದರೆ ನಮ್ಮ ಕನ್ನಡದ ಅಭ್ಯರ್ಥಿಗಳಿಗೆ, ಯುವಕರಿಗೆ ತೊಂದರೆ ಆಗುತ್ತೆ ಅಂತ ನಾವು ಅವರಿಗೆ ಮೇಲ್ ಹಾಕಿರ್ತೀವಿ. ಜೊತೆಗೆ ಸ್ಥಳೀಯವಾಗಿ ನಾವೇನು ಅಲ್ಲಿ ನಮ್ಮ ಎಲ್ಲ ಕನ್ನಡ ಪರ ಸಂಘಟನೆಗಳ ಮುಖಂಡರಿಗೂ ಕೂಡ ನಾವು ಇದ್ರ ಬಗ್ಗೆ ನಾವು ಅವರಿಗೆ ಹೇಳಿದಾಗ ಅವರು ಕೂಡ ಆ ಕಂಪ್ನಿಗಳಿಗೆ ಏನಂದರೆ ಏನು ತಪ್ಪಾಗಿದೆಯಲ್ಲ ಅದ್ರ ಬಗ್ಗೆ ಸರಿಪಡಿಸುವಂತ ಹೇಳ್ತಾರೆ. ಆಮೇಲೆ ಏನು ಮಾಡ್ತಾರೆ ಅಂದರೆ, ವೇಗಾ ಕಂಪ್ನಿಯವರು ಏನು ತಾವು ಬಿಟ್ಟಿದ್ರಲ್ಲ ರಿಕ್ರೂಟ್ಮೆಂಟ್ ನೋಟಿಫಿಕೇಶನ್, ಅದರಲ್ಲಿ ಕನ್ನಡ ಭಾಷೆ ಕೂಡ ಬರಬೇಕು ಅನ್ನೋ ಒಂದು ಏನು ಬದಲಾವಣೆ ಮಾಡ್ತಾರೆ. Then ಅದಾದ ಕೂಡಲೇ ನಾವು ಅವರಿಗೆ ಹೇಳ್ತೀವಿ, ಏನು ನೀವು ತಪ್ಪು ಮಾಡಿದರೆ ಅದಕ್ಕೆ ಕ್ಷಮಾಪಣೆ ಕೂಡ ನೀವು ಕೇಳಬೇಕು ಕನ್ನಡಿಗರಿಗೆ ಅಂತ ನಾವು ಹೇಳಿದ್ವಿ. ಅದರಂತೆ ಅವರು ಏನಂದರೆ ನಿನ್ನೆ ರಾತ್ರಿ ತಮ್ಮ ಲೆಟರ್ ಹೆಡ್ಡಲ್ಲಿ ಏನಂದರೆ ಒಂದು ಇದನ್ನು ಕೂಡ ಏನು ಕನ್ನಡಿಗರಿಗೆ ಏನಂದರೆ ನೋವಾಗಿದ್ರೆ ನಾವು ಕ್ಷಮೆ ಕೇಳ್ತೀವಿ ಅನ್ನೋ ಒಂದು ಇದನ್ನು ಕೂಡ ಏನು ಲೆಟರ್ ಕೂಡ ನಮಗೆ ಕಳಿಸ್ಕೊಟ್ಟಿದ್ರು. ಸೊ ಇವಾಗ ಇಲ್ಲಿ ಪ್ರಶ್ನೆ ಏನಂತಂದ್ರೆ, ವೇಗಾ ಕಂಪ್ನಿ ಒಂದೇ ಅಲ್ಲ, ಬೆಳಗಾವಿಯಲ್ಲಿರುವಂತಹ ಬಹುತೇಕ ಕಂಪ್ನಿಗಳಿರ್ಬೋದು, ಶಾಪಿಂಗ್ ಮಾಲ್ಗಳಿರ್ಬೋದು, ಅಥವಾ ಈ ಚಿಕ್ಕ ಪುಟ್ಟ ಅಂಗಡಿಗಳಿರ್ಬೋದು, ಎಲ್ಲ ಕಡೆನೂ ಏನಪ್ಪಾ ಅಂತಂದ್ರೆ ಕಡ್ಡಾಯವಾಗಿ ಏನಂದ್ರೆ ಮರಾಠಿ ಬರಬೇಕು ಜಾಬ್ ಬೇಕಾದ್ರೆ, ಹಿಂದಿ ಬರಬೇಕು, ಇಂಗ್ಲೀಷ್ ಬರಬೇಕು, ಈ ಥರ ಏನಂದ್ರೆ ಒಂದು ರಿಸ್ಟ್ರಿಕ್ಷನ್ ಹಾಕತ್ತಾರ. ಇದರಿಂದ ಯಾವ ಥರ ತೊಂದರೆ ಆಗುತ್ತಪ್ಪ ನಮ್ಮ ಕನ್ನಡ ಅಭ್ಯರ್ಥಿಗಳಿಗೆ ಅಂತಂದ್ರೆ, ಈಗ ಬೆಳಗಾವಿ ನಗರದಲ್ಲಿರುವಂತಹ ಏನು ಮರಾಠಿ ಭಾಷಿಕರಿದಾರಲ್ಲ, ಅವರು ಬೈ ಡಿಫಾಲ್ಟ್ ಏನಂತಂದ್ರೆ ಈ ಇಂಟರ್ವ್ಯೂನ ಕ್ಲಿಯರ್ ಮಾಡಬೇಕಾದ್ರೆ ಅವರಿಗೆ ಎಷ್ಟು ಬೇಕು ಅಷ್ಟು ಕನ್ನಡ ಅವ್ರಿಗೆ ಬರುತ್ತೆ. ಹಿಂಗಾಗಿ ಅವ್ರಿಗೆ ಯಾವುದೇ ಥರ ತೊಂದರೆ ಆಗಲ್ಲ. ಆದ್ರೆ ಈ ಬೆಳಗಾವಿ ನಗರದಿಂದ ಹೊರಗಿರುವಂತಹ ನಮ್ಮ ಏನು ಕನ್ನಡಿಗರಿರ್ಬೋದು ಅಥವಾ ಬೆಳಗಾವಿ ನಗರದಲ್ಲೇ ಇರುವಂತಹ ಕೆಲವು ಕನ್ನಡಿಗರಿಗೆ ಅವರಿಗೆ ಮರಾಠಿ ಬರಲ್ಲ. ಸೊ ಹಿಂಗಾಗಿ ಅವರು ಫಸ್ಟ್ ಸ್ಟೆಪ್ಪಲ್ಲೇ ಏನಪ್ಪಾ ಅಂತಂದ್ರೆ ಈ ಜಾಬ್ಗೆ ಎಲಿಜಿಬಲ್ ಆಗಲ್ಲ. ಇದರಿಂದ ಏನಂದ್ರೆ ಇಂಡೈರೆಕ್ಟ್ಲಿ ಮರಾಠಿ ಭಾಷಿಕರಿಗೆ ಏನಂದ್ರೆ ಹೆಚ್ಚಿನ ಆದ್ಯತೆ ಸಿಕ್ಕಂಗಾಗುತ್ತೆ. ನಮ್ಮ ಕನ್ನಡ ಅಭ್ಯರ್ಥಿಗಳಿಗೆ ಇದರಿಂದ ತೊಂದರೆ ಆಗುತ್ತೆ. ಹಿಂಗಾಗಿ ಇನ್ನು ಮುಂದಾದರೂ ಇದ್ರ ಬಗ್ಗೆ ಏನಂದ್ರೆ ನಮ್ಮ ಏನು ಸರ್ಕಾರ ಇರ್ಬೋದು ಅಥವಾ ಏನು ಸಂಬಂಧಪಟ್ಟ ಏನಂತ ಅಧಿಕಾರಿಗಳಿರ್ಬೋದು, ಇದ್ರ ಬಗ್ಗೆ ಏನಂದ್ರೆ ಎಲ್ಲ ಒಂದು ಬೆಳಗಾವಿಯಲ್ಲಿರುವಂತಹ ಎಲ್ಲ ಮಾಲ್ಗಳಿರ್ಬೋದು ಅಥವಾ ಈ ಅಂಗಡಿಗಳಿರ್ಬೋದು, ಅವ್ರಿಗೆಲ್ಲರಿಗೂ ಕೂಡ ಏನಂದ್ರೆ ಭಾಷೆ ವಿಚಾರವಾಗಿ ಏನಂತಂದ್ರೆ ಈ ಥರ ಮಾಡಬಾರ್ದು. ಕೇವಲ ಏನಂದ್ರೆ ಮರಾಠಿ ಭಾಷಿಕರಿಗೆ ಹೆಚ್ಚಿನ ಆದ್ಯತೆ ಸಿಗೋ ಥರ ಏನಂದ್ರೆ ಮಾಡೋದ್ರಿಂದ ನಮ್ಮ ಕನ್ನಡ ಅಭ್ಯರ್ಥಿಗಳಿಗೆ ತೊಂದರೆ ಆಗುತ್ತೆ ಅನ್ನೋದನ್ನ ಅವರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಇದರಿಂದ ಏನಂದ್ರೆ ಜಾಬ್ಗಳಲ್ಲಿ ಏನಂದ್ರೆ ನಮ್ಮ ಸ್ಥಳೀಯ ಯುವಕರಿಗೆ ಹೆಚ್ಚಿನ ಆದ್ಯತೆ ಸಿಗುತ್ತೆ. ನಮಸ್ಕಾರ.
ವೇಗಾ ಹೆಲ್ಮೆಟ್ ಕಂಪನಿಗೆ ಕನ್ನಡಿಗರಿಗೆ ಮೋಸ ಮಾಡಿದ ಹಿನ್ನೆಲೆಯಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಸಿಡಿದೆದ್ದ ಕನ್ನಡಿಗರು ತಕ್ಕ ಪಾಠ ಕಲಿಸಿದ ಮೇಲೆ ಈಗ ತಮ್ಮ ತಪ್ಪನ್ನ ತಿದ್ಕೊಂಡು ಕ್ಷಮೆ ಕೇಳಿ ಈಗ ಕನ್ನಡದ ಯುವಕರಿಗೂ ಕೆಲಸ ಕೊಡುವುದಾಗಿ ಹೇಳಿದ್ದಾರೆ. ಕನ್ನಡ ನಾಡಿನಲ್ಲಿ ಇದ್ಕೊಂಡು ಕನ್ನಡಿಗರಿಗೆ ಉದ್ಯೋಗ ಕೊಡದ ಕಂಪನಿಗಳ ವಿರುದ್ಧ ಕನ್ನಡ ಹೋರಾಟಗಾರರು ನಿರಂತರವಾಗಿ ಹೋರಾಟ ಮಾಡುವ ಅನಿವಾರ್ಯತೆ ಇದೆ ಎಂದರು. Vinod Kolkar, KMM Kannada news, Belagavi.